ಕಲಿಯುವವ ತಾ ಕಲಿಯುವ ತನಕ ಕಲಿಸುತ್ತಾನೆ. ಕಲಿಸುವುದು ಕಲಿಯುವವನ ಮೆಟ್ಟಿಲು. ಕಲಿತದ್ದು ಮುಗಿದ ನಂತರ ಕಲಿಸುವಿಕೆ ನಿಲ್ಲುತ್ತದೆ. ತಿಳುವಳಿಕೆ ಬರವಣಿಗೆಯ ಮೂಲ. ಬರೆಯುವುದೆಲ್ಲ ತಿಳಿಯುವವರೆಗೆ ಮಾತ್ರ. ತಿಳಿದವನೆಂದೂ ಬರೆಯುವುದಿಲ್ಲ. ಹಾಗಾಗಿ ಬರೆದವನಾರೂ ತಿಳಿದವನಲ್ಲ. ಓದು ಅವಿಭಾಜ್ಯ ಸಮಯವನ್ನು ವಿಭಜಿಸುತ್ತದೆ. ಓದಿನ ಆಹಾರವೇ ಬರೆಯುವವನ ಅನುಭವ. ಬರೆಯದಿರುವ ಕಲಿತವನ ತಿಳುವಳಿಕೆಯಾನುಭವ ಬುದ್ಧಿಭಾವನೆಗಳಿಗೆ ಜನ್ಮ ಕೊಡುತ್ತದೆ. ಭಾವನೆಗಳಿಲ್ಲದ ಕಡೆ ಶಾಂತಿ ಸುಳಿಯುವುದಿಲ್ಲ. ಶಾಂತಿಯಿಂದ ಸುಖದ ಪ್ರಸವವಾಗುತ್ತದೆ. ಸುಖ ಕಂಡವನು ಕಲಿಸುವುದೇನು, ತಿಳಿಸುವುದೇನು, ಬರೆಯುವುದೇನು? ಇತಿ ಕಲಿಯದ ತಿಳಿಯದ ಬರೆಯುವ ಅಹೋರಾತ್ರ.